ಹ್ಯಾಟ್ರಿಕ್ ಹೀರೋ Shivrajkumar ಇಷ್ಟೊಂದು ಎಮೋಷನಲ್ ಆಗಿರೋದು ನಾವು ನೋಡೇ ಇಲ್ಲ. ಆದ್ರೆ Shivanna ನ ಈ ರೀತಿ ನೋಡಿ ಇಡೀ ಶೋನ ಪ್ರತಿಯೊಬ್ಬರು ಮೌನಕ್ಕೆ ಜಾರಿದ್ದಾರೆ. ಕಣ್ಣಂಚಲ್ಲಿ ನೀರು ಜಿನುಗುತ್ತಿತ್ತು. ಆ ರೀತಿಯ ಈ ಕ್ಷಣದ ಇನ್ನಷ್ಟು ವಿವರ ನಾನ್ ತಿಳಿಸ್ತೀನಿ. ಆನಂದ ಚಿತ್ರ ಬಂದು ಜೂನ್ 19ಕ್ಕೆ 40 ವರ್ಷ ಆಗುತ್ತದೆ. ಈ ಹಿನ್ನೆಲೆಯಲ್ಲಿ ಶಿವರಾಜೋತ್ಸವ ಕೂಡ ನಡೆದಿದೆ. ಜೀ ಕನ್ನಡ ಕಳೆದ ವಾರ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋನಲ್ಲಿ Shivanna ನ ಸಿನಿಮಾಗಳನ್ನ ನೆನಪಿಸಿಕೊಳ್ಳಲಾಗಿದೆ. ಸ್ಪರ್ಧಿಗಳು ಆಯಾ ಚಿತ್ರದ ಹಾಡುಗಳಿಗೆ ಡ್ಯಾನ್ಸ್ ಮಾಡಿದ್ದಾರೆ. ಇದನ್ನೆಲ್ಲ ನೋಡಿದ Shivanna ತುಂಬಾನೇ ಖುಷಿ ಪಟ್ಟಿದ್ದಾರೆ. ಆದರೆ ನಟಿ ಅನುಶ್ರೀ ತೋರಿದ ಆ ಒಂದು ಫೋಟೋ ಮತ್ತು ಒಂದಷ್ಟು ಮಾತುಗಳು Shivanna ನ ಕಣ್ಣೀರಾಗುವಂತೆ ಮಾಡಿದೆ. Shivrajkumar emotional ಆಗ್ತಾರೆ, ಆದ್ರೆ ಚಿಕ್ಕ ಮಗು ತರ ಕಣ್ಣೀರಾಗಿರೋದು ಕಡಿಮೆನೆ. DKD ಶೋನಲ್ಲಿ ಅನುಶ್ರೀ ಒಂದು ಫೋಟೋ ತೋರಿಸಿದ್ದಾರೆ. ಆ ಫೋಟೋದಲ್ಲಿ ಆನಂದ್ ಚಿತ್ರದ ಟೈಟಲ್ ಕಾರ್ಡ್ ಇದೆ. ಕನ್ನಡ ಚಿತ್ರಕ್ಕೊಂದು ಹೊಸ ಕೊಡುಗೆ ಶಿವರಾಜ್ ಕುಮಾರ್ ಅಂತಲೂ ಬರೆಯಲಾಗಿತ್ತು. ಇದರ ಜೊತೆಗೆ ಬಾಸ್ಕೆಟ್ ಬಾಲ್ ಬಾಸ್ಕೆಟ್ ಕೂಡ ಇತ್ತು. ಅನುಶ್ರೀ ಒಂದು ಪ್ರಶ್ನೆ ಕೇಳಿದ್ದಾರೆ, Shivanna ನಿಮಗೆ ಈ ಫೋಟೋ ನೋಡಿದ್ರೆ ಏನ್ ಅನ್ಸುತ್ತೆ ಅಂತ ಕೇಳಿದ್ದಾರೆ. Shivanna ಆ ಫೋಟೋ ನೋಡಿ, ನಾನು ಒಳ್ಳೆ ಆಟಗಾರನಾಗಿದ್ದೆ, ಈ ಒಂದೇ ರೌಂಡ್ ಅಲ್ಲಿಯೇ ಬಾಸ್ಕೆಟ್ ಬಾಲ್ ಅನ್ನ ಬಾಸ್ಕೆಟ್ ಅಲ್ಲಿ ಹಾಕಿಯೇ ಬಿಟ್ಟೆ ಅಂತ ಹೇಳಿದ್ದಾರೆ. ಅದುವೇ ನನ್ನ ಮೊದಲ ಗೆಲುವು ಅಂತಲೂ ಹೇಳಿದ್ದಾರೆ. ಆದ್ರೆ ಆಂಕರ್ ಅನುಶ್ರೀ ಅಷ್ಟಕ್ಕೆ ಬಿಡ್ಲಿಲ್ಲ. ಇದಕ್ಕೆ ಅಪ್ಪಾಜಿ ಏನಂದ್ರು ಅಂತ ಪ್ರಶ್ನೆ ಮಾಡಿದ್ದಾರೆ. ಹೀಗೆ ಕೇಳಿದಾಗ ನಮ್ಮ ತಂದೆ ಏನು ಹೇಳ್ತಾ ಇರ್ಲಿಲ್ಲ, ನನ್ನ ತಲೆ ಸವರ್ತಿದ್ರು, ಅಷ್ಟೇ ಪ್ರೀತಿಯಿಂದ ತಟ್ಟುತ್ತಿದ್ರು ಅಷ್ಟೇ, ಮತ್ತೇನು ಹೇಳ್ತಾ ಇರ್ಲಿಲ್ಲ ಅಂತ Shivanna ಹೇಳ್ಕೊಂಡಿದ್ದಾರೆ. ಶಿವರಾಜ್ ಕುಮಾರ್ ತಂದೆ ಬಗ್ಗೆ ಹೇಳ್ತಾನೆ ಎಮೋಷನಲ್ ಆಗಿದ್ದಾರೆ. ಕಣ್ಣೀರು ಹಾಕುತ್ತಲೇ ಬೇಸರ ಪಟ್ಟಿದ್ದಾರೆ. ಆ ಕ್ಷಣ ಇಡೀ ಶೋನ ಪ್ರತಿಯೊಬ್ಬರು ಮೌನಕ್ಕೆ ಜಾರಿದ್ದಾರೆ. ಅನುಶ್ರೀ Shivanna ನೀವು ಅಳಬೇಡಿ ಅಂತ ಕೇಳಿದ್ದಾರೆ. ಪಕ್ಕದಲ್ಲಿಯೇ ಇದ್ದ ವಿಜಯ ರಾಘವೇಂದ್ರ ಮೌನಕ್ಕೆ ಜಾರಿದ್ದಾರೆ. ಆದರೆ ಸ್ವಲ್ಪ ಹೊತ್ತಿನ ಬಳಿಕ Shivanna ಸಮಾಧಾನಗೊಂಡಿದ್ದಾರೆ. ಮೈಕ್ ಹಿಡಿದು ಒಂದೇ ಮಾತು ಹೇಳಿದ್ದಾರೆ, ಕ್ಷಮೆ ಇರಲಿ ಅಂತ ಕೇಳಿದ್ರು. ನಮ್ಮ ತಂದೆ ನಮಗೆ ಪ್ರೀತಿ ತೋರಿಸ್ತಿದ್ರು, ತಮ್ಮ ಶೈಲಿಯಲ್ಲಿಯೇ ಅದನ್ನ ಹೇಳ್ತಿದ್ರು. ಆದ್ರೆ ನಮ್ಮ ತಂದೆ ಸಿಂಪಲ್ ಆಗೇ ಇದ್ರು, ಏನೂ ನಿರೀಕ್ಷೆ ಮಾಡಲೇ ಇಲ್ಲ. ಇವರು ಅಮೆರಿಕ ದೇಶಕ್ಕೆ ಹೋದ್ರು ಅಷ್ಟೇ ಶರ್ಟು ಮತ್ತು ಪಂಚೆ ಮೇಲೇನೆ ಹೋಗ್ತಿದ್ರು. ಈ ಬಗ್ಗೆ DKD ಶೋನಲ್ಲಿ Shivanna ಅದನ್ನ ನೆನಪು ಮಾಡಿಕೊಂಡಿದ್ದಾರೆ.